ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ನಂದಿನಿ ತುಪ್ಪದ ದರವನ್ನ ದಿಢೀರ್ ಏರಿಕೆ ಮಾಡಿದೆ KMF. 1 ಲೀಟರ್ ತುಪ್ಪದ ದರ 90 ರೂಪಾಯಿ ಹೆಚ್ಚಳ ಆಗ್ತಾ ಇದೆ. ಆಲ್ರೆಡಿ ಆಗಿದೆ, ಇವತ್ತಿಂದ ದರ ಜಾರಿಗೆ ಬರ್ತಾ ಇದೆ. ನಂದಿನಿ ತುಪ್ಪ 90 ರೂಪಾಯಿ ಹೆಚ್ಚಳ ಆಗಿದೆ ಲೀಟರ್ಗೆ. ಇವತ್ತಿನಿಂದಲೇ ಪರಿಷ್ಕೃತ ದರ ಜಾರಿಯಾಗಿದೆ. KMF ತುಪ್ಪದ ಬೆಲೆ ಲೀಟರ್ಗೆ 700 ರೂಪಾಯಿ. ಮೊದಲು 610 ರೂಪಾಯಿ ಇತ್ತು, 90 ರೂಪಾಯಿ ಹೆಚ್ಚಂದ್ರೆ 700 ರೂಪಾಯಿ. GST slab ಸುಧಾರಣೆ ಮುನ್ನ 650 ರೂಪಾಯಿ ಇತ್ತು, ಅವಾಗ 40 ರೂಪಾಯಿ ಕಡಿಮೆ ಮಾಡಿದ್ರು. ಅಂದ್ರೆ 5%, 12 ಇದ್ದಿದ್ದು 5% ಮಾಡಿದ್ರು. GST ಸುಧಾರಣೆ ಮುನ್ನ ದರ ಏರಿಸಲು KMF ನಿರ್ಧರಿಸಿತ್ತು. ವಿಶ್ವ ಮಾರುಕಟ್ಟೆಯಲ್ಲಿ ತುಪ್ಪದ ದರ ಏರಿಕೆ ಹಿನ್ನೆಲೆ ಮತ್ತು ಡಿಮ್ಯಾಂಡ್ ಇದೆ ನಮ್ಮ ನಂದಿನಿ ತುಪ್ಪಕ್ಕೆ, ಬಹಳ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಪ್ರಪಂಚದಾದ್ಯಂತ ಡಿಮ್ಯಾಂಡ್ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತು ಕ್ವಾಲಿಟಿ ಹಂಗೆ ಇದೆ, ಒಳ್ಳೆಯ ಗುಣಮಟ್ಟದ ಉತ್ಕೃಷ್ಟದ ತುಪ್ಪ ನಮ್ಮಲ್ಲಿ ತಯಾರಾಗುವುದು. ಹಾಗಾಗಿನೇ ಮತ್ತು ಅದರ ಖರ್ಚು ವೆಚ್ಚಗಳು ಕೂಡ ಹೆಚ್ಚಾಗಿದೆ. ಅನಿವಾರ್ಯ ಮಾಡಲೇಬೇಕಾಗಿತ್ತು ಅನ್ನುವಂತಹ ವಿಚಾರವನ್ನ ಈಗ KMF MD ಅವರು ಕೂಡ ತಿಳಿಸಿದ್ದಾರೆ. ಬಟ್ ಈಗ ಜನರಿಗೆ ಆತಂಕ ಕಾಡ್ತಾ ಇರೋದು, ಈ ತುಪ್ಪ ಈಗ ಏರಿಕೆ ಮಾಡಿದ್ದಾರೆ, ಮತ್ತು ಹಾಲಿನ ದರ ಮೊಸರಿನ ದರ ಮತ್ತೆ ಏರಿಕೆ ಮಾಡ್ತಾರಾ ಅಂತ. 50 ml ಬಾಟ್ಲಿಗೆ 47 ರೂಪಾಯಿ, ಹಾಗೆ 100 ml ತುಪ್ಪ 75 ರೂಪಾಯಿ, 200 ml ತುಪ್ಪ 155ರಿಂದ 165 ರೂಪಾಯಿ ಬೀಳುತ್ತೆ. 500 ml 350 ರೂಪಾಯಿಂದ 360 ರೂಪಾಯಿ ಬೀಳುತ್ತೆ. 1 ಲೀಟರ್ 700ರಿಂದ 720 ರೂಪಾಯಿ ಬರುತ್ತೆ. ಹಾಗೆ 5 ಲೀಟರ್ದು 3525 ರೂಪಾಯಿ, 15 ಲೀಟರ್ದು ಬೃಹತ್ ಪ್ಯಾಕು 11,475 ರೂಪಾಯಿ. ತುಪ್ಪ ಬೇಕಾ ತುಪ್ಪ ಅಂತ ಅನ್ನೋಂಗಿಲ್ಲ ಈಗ, ಯಾಕೆಂದ್ರೆ ಜಾಸ್ತಿ ಆಗಿದೆ, ಗಗನಕ್ಕೇರಿದೆ ಬೆಲೆ. ಮತ್ತು ಅಲ್ಲಿ GST slab ಇಳಿಸುವಂತ ಸಂದರ್ಭದಲ್ಲಿ ಜನರು ನಿರಾಳರಾಗಿದ್ರು, ಆದರೆ ಈಗ ಮತ್ತೆ ಬೆಲೆ ಏರಿಕೆ ಬಿಸಿ ತಡ್ತಾ ಇದೆ.
ನಮಗೆಲ್ಲ ಗೊತ್ತಿರೋ ಹಾಗೆ ನಾವು 2025 ಏಪ್ರಿಲ್ 1ರಿಂದ ತುಪ್ಪ ದರವನ್ನು ಪರಿಷ್ಕರಣೆ ಮಾಡಿ ನಾವು ಈಗ ಪ್ರತಿ ಕೆಜಿ ತುಪ್ಪಕ್ಕೆ ನಾವು 700 ರೂಪಾಯಿಗಳನ್ನು ಪರಿಷ್ಕರಣೆ ಮಾಡಿದ್ದೇವೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವು 2025 ಏಪ್ರಿಲ್ 1ರಿಂದ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ಸುಮಾರು 4 ರೂಪಾಯಿಗಳನ್ನು ಸರ್ಕಾರ ಏನು ಏರಿಕೆ ಮಾಡ್ತು.
ಅಷ್ಟು ದರವನ್ನು ನಾವು ರೈತರಿಗೆ, ಹಾಲು ಉತ್ಪಾದಕರಿಗೆ ನೇರವಾಗಿ ವರ್ಗಾವಣೆ ಮಾಡ್ತಾ ಇದ್ದೀವಿ. ಸೊ ನಿರಂತರವಾಗಿ ಏಪ್ರಿಲ್ 25ರಿಂದಲೂ ಕೂಡ ನಾವು ಇಲ್ಲಿವರೆಗೂ ಅದೇ ದರವನ್ನು ಕಾಯ್ಕೊಂಡು ಬಂದಿರೋದು. ಮತ್ತು ರೈತರು ಏನಿದ್ದಾರೆ, ಹಾಲು ಉತ್ಪಾದಕರು, ಅವರು ಉತ್ಪಾದನೆ ಮಾಡುವ ಹಾಲಿಗೆ ನ್ಯಾಯಯುತ ಬೆಲೆ ಸಿಗಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದ್ರಿಂದ ನಾವು ಅಷ್ಟು ದರವನ್ನ ಯಾವುದೇ ಒಕ್ಕೂಟಗಳಿಗಾಗಲಿ ಮತ್ತೆ ಫೆಡರೇಷನ್ಗೂ ಪಾಸ್ ಆನ್ ಮಾಡಿಲ್ಲ, ನೇರವಾಗಿ ರೈತರು ಕೊಡ್ತಾ ಇದ್ವಿ. ಹಾಗಾಗಿ ನಾವು ತುಪ್ಪದ ದರವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಈಗ ಪ್ರತಿ ಲೀಟರ್ ಪ್ರತಿ ಕೆಜಿಗೆ ಸುಮಾರು 700 ರೂಪಾಯಿನ ಮಾಡಿದ್ದೇವೆ. ಖಾಸಗಿ ಬ್ರ್ಯಾಂಡ್ಗಳು ಕೂಡ ನಿಮಗೆ ಗೊತ್ತಿರೋ ಹಾಗೆ ನಮಗಿಂತಲೂ ಹೆಚ್ಚು ದರ ಇರೋದು. ನಾವು ಅವರಷ್ಟು ನಾವು ಆನ್ ಪಾರ್ ವಿತ್ ಬೇರೆ ಪ್ರೈವೇಟ್ ಬ್ರ್ಯಾಂಡ್ ಮಾಡಿಲ್ಲ, ಅದಕ್ಕಿಂತಲೂ ಕಡಿಮೆ ಇರಬೇಕು ಮತ್ತು ಗ್ರಾಹಕರಿಗೂ ಹೊರೆ ಆಗ್ಬಾರ್ದು ಅಂತೇಳಿ ನಾವು 700 ರೂಪಾಯಿನ ನಿಗದಿ ಮಾಡಿದ್ದೇವೆ. ತುಪ್ಪ ದರವನ್ನ ಪರಿಷ್ಕರಣೆ ಮಾಡಿ ನಾವು ಈಗ ಪ್ರತಿ ಕೆಜಿ ತುಪ್ಪಕ್ಕೆ ನಾವು 700 ರೂಪಾಯಿಗಳನ್ನ ಪರಿಷ್ಕರಣೆ ಮಾಡಿದ್ದೇವೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವು 2025 ಏಪ್ರಿಲ್ 1ರಿಂದ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ಸುಮಾರು 4 ರೂಪಾಯಿಗಳನ್ನ ಸರ್ಕಾರ ಏನು ಏರಿಕೆ ಮಾಡಿತು, ಅಷ್ಟು ದರವನ್ನು ನಾವು ರೈತರಿಗೆ, ಹಾಲು ಉತ್ಪಾದಕರಿಗೆ ನೇರವಾಗಿ ವರ್ಗಾವಣೆ ಮಾಡ್ತಾ ಇದ್ದೀವಿ. ಸೊ ನಿರಂತರವಾಗಿ.